Hi friends, welcome to R D S Media Work. Friends, cinema ರಂಗದಲ್ಲಿ ಬಣ್ಣ ಹಚ್ಚಿದವರ ಜೀವನ ಬಣ್ಣದಿಂದನೇ ತುಂಬಿರಲ್ಲ. ಕೆಲವೊಂದು ಸಲ ಆ ಬಣ್ಣದ ಬದುಕಿನ ಹಿಂದೆ ನೋವಿನ ಕಥೆಯೂ ಇರುತ್ತೆ. ತೆರೆ ಮೇಲೆ ಮಿರಮಿರ ಮಿಂಚಿ ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ್ರು ನಿಜ ಜೀವನದಲ್ಲಿ ತಾವು ನೆಮ್ಮದಿಯಿಂದ ನಿದ್ದೆ ಮಾಡೋದೇ ಅಪರೂಪ. ಇದು ಬಹುಭಾಷಾ ನಟಿ ನಗ್ಮಾ ಜೀವನದ ಕಥೆ ವ್ಯಥೆ. ನಗ್ಮಾ ತೆರೆ ಮೇಲೆ ಬೋಲ್ಡ್ ಆಗಿ ನಟಿಸಿ ಎಲ್ಲಾ ಪಾತ್ರಗಳಲ್ಲಿ ತಮ್ಮ ನಟನ ಸಾಮರ್ಥ್ಯವನ್ನು ತೋರಿಸಿ ಸೈ ಅನ್ಸ್ಕೊಂಡಿದ್ರು ಕೂಡ ನಿಜ ಜೀವನದಲ್ಲಿ ಇವರು ಸಿಂಗಲ್ ಆಗೇ ಇದ್ದಾರೆ. ಇದಕ್ಕೆ ಇವರ ಲೈಫಲ್ಲಿ ಆಗಿರುವಂತಹ ಲವ್ ಫೇಲ್ಯೂರೇ ಕಾರಣ. ಆಲ್ರೆಡಿ ಮದುವೆ ಆಗಿದ್ದಂತಹ ನಾಲ್ವರ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ದಂತಹ ನಗ್ಮಾ ಅವರು ಯಾವ ಪ್ರೀತಿಯಲ್ಲೂ ಕೂಡ ಸಕ್ಸಸ್ ಕಾಣದೇ ಇರೋದಕ್ಕೆ ಇವತ್ತಿಗೂ ಕೂಡ ಅವರು ಸಿಂಗಲ್ ಆಗೇ ಇದ್ದಾರೆ. ಇನ್ನು ಈ ಬಹುಭಾಷಾ ನಟಿ ನಗ್ಮಾ ಹುಟ್ಟಿದ್ದು ಡಿಸೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಇವರ ಒರಿಜಿನಲ್ ಹೆಸರು ನಂದಿತಾ ಅರವಿಂದ್ ಮೊರಾರ್ಜಿ ಅಂತ. ನಗ್ಮಾ ಅವರು ತಮ್ಮ ವೃತ್ತಿ ಜೀವನವನ್ನ ಹಿಂದಿ ಫಿಲಂ ಇಂಡಸ್ಟ್ರಿಯಿಂದಾನೇ ಪ್ರಾರಂಭ ಮಾಡ್ತಾರೆ. ನಂತರ ಇವರು ದಕ್ಷಿಣ ಭಾರತದ ಭಾಷೆಗಳಾದ ಕನ್ನಡ, ತೆಲುಗು ಮತ್ತೆ ತಮಿಳ್ನಲ್ಲೂ ಕೂಡ ನಟಿಸ್ತಾರೆ. ಇಷ್ಟೇ ಅಲ್ಲ, ಇವರು ಭೋಜ್ಪುರಿ ಚಿತ್ರರಂಗದಲ್ಲೂ ಕೂಡ ಸಕ್ರಿಯರಾಗಿದ್ರು. ಇನ್ನು ನಗ್ಮಾ ಅವರು ರಾಜಕೀಯದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿದ್ದಾರೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಿಡುಗಡೆಯಾದಂತಹ ಕಾದಲನ್ ತಮಿಳು ಚಿತ್ರದ ಮೂಲಕ ನಗ್ಮಾ ಅವರು ಅಭಿಮಾನಿಗಳಿಗೆ ಚಿರಪರಿಚಿತರು. ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಬಾದ್ಶಾ ಚಿತ್ರದಲ್ಲಿ ನಟಿಸಿ ಸೈ ಅನ್ಸ್ಕೊಂಡಿದ್ರು. ಅದಾದ ನಂತರ ಸೀಕ್ರೆಟ್ ಪೊಲೀಸ್, ಲವ್ ಬರ್ಡ್ಸ್, ಮೆಟ್ಟುಕುಡಿ ಮತ್ತೆ ಪಿಸ್ತಾನಂತಹ ಹಲವು ಸಿನಿಮಾಗಳಲ್ಲಿ ನಗ್ಮಾ ಅವರು ನಟಿಸಿದ್ದಾರೆ. ಇನ್ನು ನಮ್ಮ ಕನ್ನಡದ ವಿಚಾರಕ್ಕೆ ಬರೋದಾದ್ರೆ ನಗ್ಮಾ ಅವರು ಶಿವರಾಜ್ ಕುಮಾರ್ ಅವರ ಜೊತೆ ಕುರುಬನ ರಾಣಿ, ರವಿಚಂದ್ರನ್ ಸರ್ ಜೊತೆ ರವಿ ಮಾಮ ಮತ್ತೆ ವಿಷ್ಣು ಸರ್ ಜೊತೆ ಹೃದಯವಂತ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ಕನ್ನಡದಲ್ಲಿ ನಟಿಸಿರೋದು ಕೇವಲ ಮೂರು ಸಿನಿಮಾಗಳು ಮಾತ್ರ. ಇನ್ನು ನಗ್ಮಾರವರ ಕಾದಲನ್ ಚಿತ್ರ ಚಿತ್ರದಲ್ಲಿನ ಅಭಿನಯಕ್ಕೆ ಅತ್ಯುತ್ತಮ ನಾಯಕಿ ಮತ್ತೆ ಫಿಲಂ ಫೇರ್ ಪ್ರಶಸ್ತಿ ಕೂಡ ಸಿಕ್ಕಿದೆ. ದುಲ್ವಾ ಮಿಲಾಲ್ ದಿಲ್ದಾರ್ ಅನ್ನುವಂತಹ ಭೋಜ್ಪುರಿ ಚಿತ್ರದಲ್ಲಿನ ಇವರ ಅಭಿನಯಕ್ಕೆ ಅತ್ಯುತ್ತಮ ನಾಯಕಿ ಮತ್ತೆ ಭೋಜ್ಪುರಿ ಫಿಲಂ ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕಿದೆ. ಇವರ ಸಹೋದರಿ ಜ್ಯೋತಿಕಾ ಕೂಡ ತಮಿಳು ಚಿತ್ರರಂಗದಲ್ಲಿ ನಟಿಯಾಗಿದ್ದಾರೆ. ಇನ್ನು ಎರಡ್ ಸಾವಿರದ ಒಂದರಲ್ಲಿ ತೆರೆ ಕಂಡಂತಹ ಅಜಿತ್ ಅವರ ಸಿಟಿಜನ್ ಚಿತ್ರದಲ್ಲಿ ಬೆದರಿಕೆಯನ್ನು ಒಡ್ಡು ಒಡ್ಡುವಂತಹ ಸಿಬಿಐ ಅಧಿಕಾರಿಯಾಗಿ ಇವರು ಕಾಣಿಸ್ಕೊಂಡಿದ್ರು. ಅದೇ ಅವರು ನಟಿಸಿದಂತಹ ಕೊನೆಯ ಚಿತ್ರ ಕೂಡ ಆಗಿತ್ತು. ಅದಾದ್ಮೇಲೆ ದಕ್ಷಿಣ ಭಾರತದ ಸಿನಿಮಾಗಳಿಂದನೇ ನಗ್ಮಾ ಅವರು ದೂರ ಉಳಿದು ಬಿಡ್ತಾರೆ. ತೊಂಬತ್ತರ ದಶಕದಲ್ಲಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಂತಹ ನಟಿ ಎರಡು ದಶಕಗಳ ಕಾಲ ಬಣ್ಣ ಹಚ್ಚಿದ್ರು. ಈ ವೇಳೆ ಸೋಲು ಗೆಲುವು ಎರಡನ್ನೂ ಕೂಡ ನೋಡಿದ್ದಾರೆ ನಟಿ ನಗ್ಮಾ ಅವರು. ಹಾಗಂದ್ರೆ ಇವ ಇವರ ಸಿನಿ ಬದುಕು ಒಂದು ಸಕ್ಸಸ್ ಅಂತಾನೆ ಹೇಳ್ಬೋದು. ಆದ್ರೆ ಲವ್ ಲೈಫ್ ಮಾತ್ರ ಸಕ್ಸಸ್ ಆಗ್ಲಿಲ್ಲ. ಯಾಕಂದ್ರೆ ನಗ್ಮಾ ಪ್ರೀತಿಯಲ್ಲಿ ಬಿದ್ದಿದ್ದು ವಿವಾಹಿತರ ಜೊತೆಗೆ. ಅದಾಗ್ಲೇ ಮದುವೆಯಾಗಿದ್ದಂತಹ ನಾಲ್ವರ ಜೊತೆ ಪ್ರೀತಿಯಲ್ಲಿ ನಗ್ಮಾ ಅವರು ಬಿದ್ದಿದ್ರು. ಅವರಲ್ಲಿ ಮೂವರು ಸ್ಟಾರ್ಗಳಾದ್ರೆ ಇನ್ನೊಬ್ರು ಕ್ರಿಕೆಟರ್. ಈ ನಾಲ್ಕು ಲವ್ ಸ್ಟೋರಿಗಳು ಕೂಡ ನಗ್ಮಾ ಜೀವನದಲ್ಲಿ ತುಂಬಾನೇ ವಿವಾದವನ್ನ ಸೃಷ್ಟಿ ಮಾಡಿತ್ತು.
ಎಸ್ ಶರತ್ ಕುಮಾರ್ ಮತ್ತು ನಗ್ಮಾ. ನಟಿ ನಗ್ಮಾ ತಮಿಳು ಚಿತ್ರರಂಗದ ಬೇಡಿಕೆಯ ನಟಿಯಾಗಿರ್ತಾರೆ. ಆ ಟೈಮಲ್ಲಿ ತಮಿಳು ಚಿತ್ರರಂಗದ ಸ್ಟಾರ್ ನಟ ಶರತ್ ಕುಮಾರ್ ಅವರ ಜೊತೆ ಇವರು ಪ್ರೀತಿಯಲ್ಲಿ ಬೀಳ್ತಾರೆ. ಆದ್ರೆ ಶರತ್ ಕುಮಾರ್ಗೆ ಅದಾಗ್ಲೇ ಮದುವೆ ಕೂಡ ಆಗಿತ್ತು. ಹೀಗಿದ್ದು ಕೂಡ ಶರತ್ ಕುಮಾರ್ ಪ್ರೀತಿಯಲ್ಲಿ ನಗ್ಮಾ ಅವರು ಬಿದ್ದಿದ್ರು. ಇದ ಈ ವಿಚಾರ ಅವರ ಪತ್ನಿಗೆ ತಿಳಿತಿದ್ದಂತೆಯೇ ವಿಚ್ಛೇದನಕ್ಕೆ ಮುಂದಾಗ್ತಾರೆ. ಇದು ವಿವಾದಕ್ಕೆ ಎಡೆ ಮಾಡಿಕೊಡ್ತಿದ್ದಂತೆಯೇ ಶರತ್ ಕುಮಾರ್ ಅವರಿಂದ ನಗ್ಮಾ ಅವರು ದೂರ ಉಳಿಯೋಕೆ ನಿರ್ಧರಿಸ್ತಾರೆ. ಈ ವೇಳೆ ನಗ್ಮಾಗೆ ಶರತ್ ಕುಮಾರ್ ಅವರು ಬೆದರಿಕೆ ಹಾಕಿದ್ರು ಅನ್ನೋಂಥ ಗುಸುಗುಸು ಕೂಡ ಚಿತ್ರರಂಗದಲ್ಲಿ ಓಡಾಡ್ತಾ ಇತ್ತು. ಇದಾದ ಬಳಿಕ ನೆಕ್ಸ್ಟ್ ಬಂದು ರವಿ ಕಿಶನ್ ಮತ್ತೆ ನಗ್ಮಾ. ಶರತ್ ಕುಮಾರ್ ಬೆದರಿಕೆಗಳಿಗೆ ಹೆದರಿ ನಗ್ಮಾ ಅವರು ದಕ್ಷಿಣ ಭಾರತದ ಚಿತ್ರರಂಗವನ್ನೇ ತೊರೆದಿದ್ರು ಅನ್ನೋ ಮಾತು ಕೂಡ ಇದೆ. ಇದಕ್ಕಾಗಿ ಅವರು ಭೋಜ್ಪುರಿ ಸಿನಿಮಾಗಳ ಕಡೆ ಸಿನಿಮಾಗಳ ಕಡೆಗೆ ಮುಖ ಮಾಡಿದರು. ಈ ವೇಳೆ ನಗ್ಮಾಗೆ ಭೋಜ್ಪುರಿಯ ಸೂಪರ್ ಸ್ಟಾರ್ ಆಗಿದ್ದಂತಹ ರವಿ ಕಿಶನ್ ಅವರ ಜೊತೆಗೆ ಲವ್ ಹುಟ್ಕೊಳ್ಳುತ್ತೆ. ಈ ನಟನಿಗೂ ಕೂಡ ಅದಾಗ್ಲೇ ಮದ್ವೆ ಆಗಿತ್ತು. ಆದ್ರೆ ರವಿ ಕಿಶನ್ ಪತ್ನಿಗೆ ನಗ್ಮಾ ಜೊತೆಗಿನ ಅಫೇರ್ ಗೊತ್ತಿತ್ತು. ಹೀಗಿದ್ರೂ ಕೂಡ ಅವ್ರು ಯಾವುದೇ ರೀತಿಯ ತಕರಾರನ್ನ ಎತ್ತೋದಿಲ್ಲ. ಈ ಅಫೇರ್ಗೆ ಅವರು ಒಪ್ಪಿಗೆಯನ್ನ ಸೂಚಿಸಿದ್ರು. ಆದ್ರೆ ರವಿ ಕಿಶನ್ ಅವರು ತಮ್ಮ ಮೊದಲ ಪತ್ನಿಯ ಮಕ್ಕಳನ್ನ ಬಿಡೋದಿಲ್ಲ ಅಂತ ಹೇಳಿದ್ರಂತೆ. ತಮ್ಮ ಮೊ ತಮ್ಮ ಮಕ್ಕಳನ್ನ ತಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳಿ ರವಿ ಕಿಶನ್ ಅವರು ಹೇಳಿದ್ರಂತೆ. ಆದ್ರೆ ಈ ವಿಚಾರ ನಗ್ಮಾ ಅವರಿಗೆ ಸ್ವಲ್ಪ ಕಿರಿಕಿರಿಯನ್ನ ಉಂಟು ಮಾಡುತ್ತೆ. ಇದಕ್ಕೋಸ್ಕರ ನಗ್ಮಾ ಅವರು ರವಿ ಕಿಶನ್ ಅವರಿಗಿನ ಸಂಬಂಧ ಕೂಡ ಕಡ್ಕೊಂಡ್ರು ಅಂತ ಹೇಳಲಾಗುತ್ತೆ. ಸೊ ಅಲ್ಲಿಗೆ ನಗ್ಮಾ ಅವರವರ ಎರಡನೇ ಪ್ರೀತಿ, ಸೆಕೆಂಡ್ ಲವ್ ಕೂಡ ಅಲ್ಲಿಗೆ ಮುಗಿಯುತ್ತೆ. ಇದಾದ ನಂತರ ನೆಕ್ಸ್ಟ್ ಬರೋದೇ ಮನೋಜ್ ತಿವಾರಿ ಅವರು. ರವಿ ಕಿಶನ್ ಅವರ ಮೇಲಿನ ಸಿಟ್ಟಿಗೆ ನಗ್ಮಾ ಅವರು ಭೋಜ್ಪುರಿ ನಟ ಮನೋಜ್ ತಿವಾರಿಯನ್ನೇ ಇಷ್ಟಪಡೋದಕ್ಕೆ ಶುರು ಮಾಡಿದ್ರಂತೆ. ಮನೋಜ್ ತಿವಾರಿಗೂ ಕೂಡ ಅದಾಗಲೇ ಮದುವೆ ಆಗಿತ್ತು. ಆದ್ರೆ ಮನೋಜ್ ತಿವಾರಿ ಮತ್ತೆ ನಗ್ಮಾ ಇಬ್ಬರು ಕೂಡ ತಮ್ಮ ನಡುವಿನ ಲವ್ ಸ್ಟೋರಿಯನ್ನ ಇದುವರೆಗೂ ಒಪ್ಕೊಂಡಿಲ್ಲ ಎಲ್ಲೂ ಕೂಡ. ಈ ಇದನ್ನ ಯಾವ ಮೀಡಿಯಾ ಮುಂದೆ ಕೂಡ ಅವರು ಬಹಿರಂಗ ಪಡಿಸಿಲ್ಲ. ಆದ್ರೆ ಇಬ್ರು ಕೂಡ ಲಿವಿಂಗ್ ಟುಗೆದರ್ ಅಲ್ಲಿ ಇದ್ರು ಅನ್ನೋದು ಒಂದು ಸುದ್ದಿಯಲ್ಲಿತ್ತು ಆ ಕಾಲದಲ್ಲಿ. ಅವರಿಬ್ರು ಭೋಜ್ಪುರಿ ಚಿತ್ರರಂಗದಲ್ಲಿ ಏನ್ ಅಭಿನಯಿಸ್ತಾ ಇದ್ರಲ್ಲ ಆ ಟೈಮಲ್ಲಿ ಮನೋಜ್ ತಿವಾರಿ ಮನೋಜ್ ತಿವಾರಿ ಅವ್ರ ಜೊತೆ ನಗ್ಮಾ ಅವರು ಲಿವಿಂಗ್ ಟುಗೆದರ್ ಅಲ್ಲಿ ಇದ್ರು ಅಂತ ಹೇಳ್ತಾರೆ. ಬಟ್ ಅವರಿಬ್ರ ಮಧ್ಯೆ ಯಾವ ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಗೊತ್ತಿಲ್ಲ. ಆ ಲವ್ ಸ್ಟೋರಿ ಕೂಡ ಅಲ್ಲಿಗೆ ಬ್ರೇಕಪ್ ಆಗತ್ತೆ. ಇನ್ನು ನಗ್ಮಾ ಅವರ ಲವ್ ಸ್ಟೋರೀಸ್ ನಲ್ಲಿ ಇರುವಂತ ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ, ಈ ಮೂರು ಜನ ನಟರ ಜೊತೆಗಿನ ಲವ್ ಅಫೇರ್ಗೂ ಮುಂಚೆ ನಗ್ಮಾ ಅವರು ಕ್ರಿಕೆಟಿಗ ಒಬ್ಬರನ್ನ ಇಷ್ಟಪಟ್ಟಿದ್ರಂತೆ. ಅವರೇ ಸೌರವ್ ಗಂಗೂಲಿ ಅವರು. ಕ್ರಿಕೆಟಿಗ ಸೌರವ್ ಗಂಗೂಲಿ ಅವರ ಜೊತೆ ನಗ್ಮಾ ಅವರು ಪ್ರೀತಿಯಲ್ಲಿ ಬಿದ್ದಿದ್ರಂತೆ. ಒಂದು ವರದಿ ಪ್ರಕಾರ ಏನಪ್ಪಾ ಅಂದ್ರೆ, ಆಂಧ್ರ ಪ್ರದೇಶದ ಒಂದು ದೇವಸ್ಥಾನದಲ್ಲಿ ಇಬ್ರು ಕೂಡ ಗುಟ್ಟಾಗಿ ಮದ್ವೆ ಮಾಡ್ಕೊಂಡಿದ್ರು ಅಂತ ಆಗ ವರದಿ ಕೂಡ ಆಗಿತ್ತು. ಆದ್ರೆ ಅದು ಎಷ್ಟು ಮಟ್ಟಿಗೆ ಕನ್ಫರ್ಮೇಶನ್ ಇದೆ ಅಂತ ಗೊತ್ತಿಲ್ಲ, ಯಾರಿಗೂ ಕೂಡ ಅದ್ರ ಬಗ್ಗೆ ಯಾರಿಗೂ ಕನ್ಫರ್ಮ್ ಗೊತ್ತಿಲ್ಲ. ಅದೇ ಸೌರವ್ ಗಂಗೂಲಿ ಕ್ರಿಕೆಟ್ ಆಟದಲ್ಲಿ ಸೋತಾಗ್ಲೆಲ್ಲ ಜನ ನಗ್ಮಾರ್ ಅವ್ರನ್ನ ದೂರ್ತಾ ಇದ್ರಂತೆ. ನಗ್ಮಾ ಅವ್ರನ್ನ ಪ್ರೀತಿ ಮಾಡಿದ್ದಕ್ಕೆ ಸೌರವ್ ಗಂಗೂಲಿ ಈ ತರ ಆಗಿರೋದು, ಅವರ ಅದೃಷ್ಟ ಸರಿ ಇಲ್ಲ, ಈ ತರ ಎಲ್ಲ ಮಾತುಗಳು ಆವಾಗ ಯಾವಾಗ ಸೌರವ್ ಗಂಗೂಲಿ ಅವರು ಕ್ರಿಕೆಟ್ ವಿಚಾರದಲ್ಲಿ ಸೋತಾಗ್ಲೆಲ್ಲ ಈ ತರ ರಗ್ ನಗ್ಮಾ ಅವ್ರನ್ನ ದೂರ್ತಾ ಇದ್ರಂತೆ. ಇದೇ ಕಾರಣಕ್ಕೆ ಬೇಸತ್ತು ಇಬ್ರು ಕೂಡ ದೂರ ಆದ್ರು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ತೊಂಬತ್ತರ ದಶಕದಲ್ಲಿ ತಮ್ಮದೇ ಆದಂತಹ ಗ್ಲಾಮರ್ರಿಂದ ಅಭಿಮಾನಿಗಳನ್ನ ಪಡೆದಂತಹ ನಗ್ಮಾ ಸಿನಿಮಾ ಇಂಡಸ್ಟ್ರಿಯಿಂದನೇ ದೂರ ಆಗೋಗಿದ್ದಾರೆ.
ಇವತ್ತು ನಟಿ ನಗ್ಮಾ ಅವರು ಗುರುತೇ ಸಿಗದಷ್ಟು ಬದಲಾಗೋಗಿದ್ದಾರೆ. ಒಟ್ನಲ್ಲಿ ಲೈಫಲ್ಲಿ ನಾವು ತಗೊಳ್ಳೋ ಡಿಸಿಷನ್ ಕರೆಕ್ಟಾಗಿ ಇರಬೇಕು. ಇಲ್ಲಾಂದ್ರೆ ಜೀವನ ಸೂತ್ರ ಹರಿದ ಗಾಳಿಪಟದ ಹಾಗೆ ಎಲ್ಲೆಲ್ಲೋ ಹಾರೋಕೆ ಶುರು ಆಗ್ಬಿಡುತ್ತೆ. ಸಿನಿರಂಗದಲ್ಲಿ ತಮ್ಮದೇ ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ಈ ನಟಿ ನಿಜ ಜೀವನದಲ್ಲಿ ತಾವು ಮಾಡಿಕೊಂಡಂತಹ ಎಡವಟ್ಟಿನಿಂದ ಸಿನಿಮಾ ಇಂಡಸ್ಟ್ರಿಯಿಂದನೇ ದೂರ ಆಗಿದ್ದಾರೆ. ನಾಲ್ವರ ಜೊತೆ ಪ್ರೀತಿ ಮಾಡಿದ್ರೂ ಕೂಡ ಸಂಗಾತಿಯನ್ನು ಪಡೆಯದೆ ಇವತ್ತಿಗೂ ಸಿಂಗಲ್ ಆಗೇ ಇದ್ದಾರೆ.